ಗುರುವಿಲ್ಲದಿದ್ದರೆ ನಾವು ಪಶುವಿಗೆ ಸಮಾನ. ಎಷ್ಟು ಮುಂದುವರೆದಿದ್ರು ಸಹ ತಾಯಿ ತಾಯಿನೇ, ತಂದೆ ತಂದೆನೆ, ಗುರು ಗುರುನೇ.
ಗುರುವಿಲ್ಲದಿದ್ದರೆ ಪಶುವಿಗೆ ಸಮಾನ. ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದೊಯ್ಯುವವರೇ ಗುರುಗಳು. ವರ್ತೂರು ಪ್ರೌಢಶಾಲೆಯ ಎಂಬತ್ಮೂರು ಎಂಬತ್ತಾರನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮದಲ್ಲಿ ಅನಸೂಯ ರೆಡ್ಡಿ ಅಭಿಮತ. ಹೊಸಕೋಟೆ ತಾಲೂಕಿನ ಹಾರೋಹಳ್ಳಿ ಸಮೀಪ ಇರುವ ಪೃಥ್ವಿ ವೆಡ್ಡಿಂಗ್ಸ್ ಅಂಡ್ ಈವೆಂಟ್ಸ್ನ ಆವರಣದಲ್ಲಿ ವರ್ತೂರು ಪ್ರೌಢಶಾಲೆಯಲ್ಲಿ ಎಂಬತ್ಮೂರು ಎಂಬತ್ತಾರು ಬ್ಯಾಚ್ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜನ್ಮ ನೀಡಿದ ತಂದೆ ತಾಯಿಗಳು, ವಿದ್ಯೆ ಕಲಿಸಿದ ಗುರುಗಳು ಹಾಗೆ ದೇವರಿಗೆ ನಾವು ಯಾವತ್ತೂ ಸಹ ಕೃತಜ್ಞರಾಗಿರಬೇಕು. ಅವರ ಋಣವನ್ನು ತೀರಿಸುವ ಮುಖಾಂತರ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸಬೇಕೆಂಬ ನಿಟ್ಟಿನಲ್ಲಿ ವರ್ತೂರು ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಎಂಬತ್ಮೂರು ಎಂಬತ್ತಾರನೇ ಸಾಲಿನ ಬ್ಯಾಚ್ನ ವಿದ್ಯಾರ್ಥಿಗಳು ಸೇರಿದಂತೆ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಚಿದಾನಂದ್ ಅವರ ನೇತೃತ್ವದಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಕೃಷ್ಣಾರೆಡ್ಡಿಯವರು, ಅನಸೂಯ ರೆಡ್ಡಿಯವರು, ಹಾಗೆ ವೆಂಕಟೇಶ್ ರೆಡ್ಡಿಯವರು, ಹರೀಶ್ ಅವರು ಸೇರಿದಂತೆ ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಂಡವನ್ನು ರಚಿಸಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಪ್ರತಿದಿನ ಅವರು ಯಾವಾಗ ಹೊರಗಡೆ ಹೋದಾಗ
ವಿದ್ಯೆ ಕಲಿಸಿದ ಗುರುಗಳ ಋಣವನ್ನು ತೀರಿಸುವ ಸಲುವಾಗಿ ಸುಂದರ ವೇದಿಕೆಯನ್ನು ನಿರ್ಮಿಸಿ ಮಂಗಳ ವಾದ್ಯಗಳೊಂದಿಗೆ ಅವರನ್ನು ಅದ್ಧೂರಿಯಾಗಿ ವೇದಿಕೆಗೆ ಸ್ವಾಗತಿಸಿ ಕರೆತಂದು ಅಭಿನಂದಿಸಲಾಯಿತು. ಗುರುವಂದನಾ ಕಾರ್ಯಕ್ರಮ ಅಷ್ಟೇ ಅಲ್ಲದೆ ತಮಗೆ ಪ್ರೈಮರಿ ಶಾಲೆಯಿಂದಲೇ ವಿದ್ಯೆ ಕಲಿಸಿ ತಿದ್ದಿ ತೀಡಿ ಸಮಾಜದಲ್ಲಿ ಎತ್ತರದ ಸ್ಥಾನಕ್ಕೆ ಬೆಳೆಯುವಂತೆ ಮಾಡಿದ ಅಗಲಿದ ಗುರುಗಳಿಗೂ ಕೂಡ ಇದೇ ಸಂದರ್ಭದಲ್ಲಿ ಮೌನಾಚರಣೆಯನ್ನು ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಿ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಇಂಗ್ಲಿಷ್ ಶಿಕ್ಷಕರಾದ ವೈ ಸಿ ಹನುಮಂತಪ್ಪನವರು, ಕನ್ನಡ ಶಿಕ್ಷಕರಾದ ಮಾಲಿಂಗಪ್ಪನವರು, ಉಮಾ ಶಿಕ್ಷಕರನ್ನು ಕೂಡ ಹಾಗೆ ಮಾಲಿಂಗಪ್ಪನವರ ಶ್ರೀಮತಿಯವರನ್ನು ವೇದಿಕೆಯಲ್ಲಿ ಕೂರಿಸಿ ಗೌರವಪೂರ್ವಕವಾಗಿ ಅವರಿಗೆ ಸನ್ಮಾನವನ್ನು ಮಾಡಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅನಸೂಯ ರೆಡ್ಡಿಯವರು ಮಾತನಾಡಿ, ಸಮಾಜದಲ್ಲಿ ಅಸೂಯೆ ಪಡೆದ ಏಕೈಕ ವ್ಯಕ್ತಿ ಎಂದರೆ ಗುರುವು. ಅವರು ತಿದ್ದಿ ತೀಡದೆ ನಮ್ಮನ್ನು ಶಿಕ್ಷಿಸದೆ ಹೋದರೆ ನಾವು ಇಂದು ಎತ್ತರದ ಸ್ಥಾನಕ್ಕೆ ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ನಾವು ತಂದೆ ತಾಯಿ, ಗುರುಗಳು, ದೇವರ ಋಣವನ್ನು ಕೃತಜ್ಞರಾಗಿರಬೇಕು. ಇಷ್ಟೇ ಅಲ್ಲದೆ ನಾವು ಓದಿದ ಶಾಲೆಗೆ ಎಪ್ಪತ್ತೈದು ವರ್ಷಗಳು ಕಳೆದ ಹಿನ್ನೆಲೆಯಲ್ಲಿ ಆ ಶಾಲೆಗೆ ನಾವೇನಾದರೂ ಕೊಡುಗೆಯನ್ನು ಕೊಡಬೇಕೆಂದು ಸಹ ನಿರ್ಧರಿಸಿದ್ದೇವೆ. ಗುರುವಂದನಾ ಕಾರ್ಯಕ್ರಮದ ಜೊತೆಗೆ ನಮ್ಮನ್ನು ಅಗಲಿದ ಗುರುಗಳಿಗೂ ಕೂಡ ನಾವು ಶ್ರದ್ಧಾಂಜಲಿ ಮುಖಾಂತರ ಗೌರವ ಸಲ್ಲಿಸಿದ್ದು, ಎಲ್ಲ ವಿದ್ಯಾರ್ಥಿಗಳು ಕೂಡ ಒಟ್ಟಾಗಿ ಸೇರಿ ಮೂವತ್ತೆಂಟು ವರ್ಷಗಳ ನಂತರ ನಾಲ್ಕನೇ ವರ್ಷದ ಗುರುವಂದನಾ ಕಾರ್ಯಕ್ರಮದಲ್ಲಿ ಸಹ ಭೋಜನವನ್ನು ಮಾಡಿದ್ದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ನಮಗೋಸ್ಕರ ನಮ್ಮ ಒಂದು ಟೀಚರ್ಸು ಅವರ ಐವತ್ತು ಅರವತ್ತು ವರ್ಷಗಳನ್ನ ಸೌದಿದ್ದಾರೆ. ಅಂತಹ ಒಂದು ಗುರುಗಳಿಗೆ ಒಂದು ಒಳ್ಳೆಯ ಕೃತಜ್ಞತೆಯನ್ನ ಸಲ್ಲಿಸುವಂತಹ ಒಂದು ಒಳ್ಳೆಯ ಸದಾವಕಾಶ ನಮಗೆ ಸಿಕ್ಕಿದೆ.
ಇವತ್ತಿನ ದಿನ ನಮ್ಮ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಗುರುವಂದನ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ ನಾವೆಲ್ಲರೂ. ಸೊ ಇಲ್ಲಿ ತುಂಬಾ ಜನ ಎಲ್ಲ ನಮ್ಮ ಏಯ್ತು ನೈನ್ತು ಟೆಂತ್ ಬ್ಯಾಚ್ ಅವರೆಲ್ಲ ಸೇರಿ ನಮ್ಮ ಟೀಚರ್ಸ್ಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸುವಂತಹ ಒಂದು ಒಳ್ಳೆ ಸಂಭ್ರಮ ಸಿಕ್ಕಿದೆ ನಮಗೆ. ಸೊ ಇವತ್ತು ತುಂಬಾ ನಮ್ಮ ಟೀಚರ್ಸ್ಗೂ ಸಹ ತುಂಬಾ ಖುಷಿ ಕೊಟ್ಟಿದೆ. ಅನೇಕ ಹುದ್ದೆಗಳಲ್ಲಿ ಇದಾರೆ ಎಲ್ಲ ನಮ್ಮ ಇವರೆಲ್ಲರೂ ಫ್ರೆಂಡ್ಸ್ ಎಲ್ಲಾನು ಸಹ. ಇವತ್ತು ಎಷ್ಟೇ ಒಂದು ಬ್ಯುಸಿ ಶೆಡ್ಯೂಲ್ಡ್ ಇದ್ರು, ಆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳೇ ಇದ್ದಾರೆ. ಇವತ್ತು ನಾವ್ ಇಷ್ಟೆಲ್ಲ ಏನು ಒಂದು ಒಳ್ಳೆ ಒಳ್ಳೆ ಸ್ಥಾನಗಳಲ್ಲಿ ನಾವೆಲ್ಲ ಅಲಂಕರಿಸಿದೀವಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀವಿ. ಇದೆಲ್ಲನೂ ಸಹ ನಮ್ಮ ಗುರುಗಳ ಶ್ರೀರಕ್ಷೆ ಇರೋವರೆಗೂ ಸಹ ನಮಗೆ ಒಂದು ಒಳ್ಳೆಯ ಅಭಯ ಹಸ್ತ ನೀಡಿದಾಗೆ ಅಂತಾನೆ. ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರಿಗೂ, ನನ್ನ ಫ್ರೆಂಡ್ಸ್ಗೂ ಮತ್ತೆ ನನ್ನ ಗುರುಗಳಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಇನ್ನ ಮುಂದಿನ ಪೀಳಿಗೆ ಯಾರಿದಾರೋ ಅವರು ಸಹ ಇದೇ ರೀತಿ ಗುರುವಂದನಾ ಕಾರ್ಯಕ್ರಮ ಅವರು ಮನೆಯಲ್ಲಿ ಮಕ್ಕಳಿಗೆ ಹೋಗಿ ಆ ಗುರುವಿನ ಮಹತ್ವತೆ, ತಂದೆ ತಾಯಿಯ ಮಹತ್ವತೆಯನ್ನ ತಿಳಿಸ್ಕೊಡ್ಬೇಕಾಗಂತ ಹೇಳಿ ನನ್ನ ಫ್ರೆಂಡ್ಸ್ ಅಲ್ಲಿ ಎಲ್ಲರನ್ನೂ ಸಹ ಇವತ್ತು ನಾನು ಕೇಳ್ಕೊಳ್ತಾ ಇದ್ದೇನೆ. Thank you so much. ನಾವು ಮಾಡಿರುವಂತಹ ಗುರುಗಳಿಗೆ ಸನ್ಮಾನ ಅಂದ್ರೆ ಮಹಾಲಿಂಗಪ್ಪ ಮಾಸ್ಟರ್ ಅಂತ ನಮಗೆ ಫಿಫ್ತ್ ಇಂದ ಸೆವೆಂತ್ ವರೆಗೂ ಕನ್ನಡ ತಗೊಳ್ತಾ ಇದ್ರು. ವೈ ಸಿ ಎಚ್ ಮಾಸ್ಟರ್ ಅಂತ ಹೇಳಿ ಫಿಫ್ತ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಇಂಗ್ಲಿಷ್ ತಗೊಳ್ತಾ ಇದ್ರು. ಉಮಾ ಮೇಡಮ್ ಅಂತ ಹೇಳಿ ಏಯ್ತ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ಕನ್ನಡ ತಗೊಳ್ತಾ ಇದ್ರು. ಮತ್ತೆ ನಮ್ಮ ವೈ ಸಿ ಎಚ್ ಮಾಸ್ಟರ್ ಅವರವರ ಶ್ರೀಮತಿ ಅವರು ಸಹ ಬಂದಿದ್ದಾರೆ, ಅವರ ಮಕ್ಕಳು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಇದೇ ತರ ಮಾಡ್ಬೇಕು ಅನ್ನುವಂತ ಒಂದಿದೆ. ಆ ಒಂದು ಗುರುಗಳ ಒಂದು ಇದು ನಮ್ಗೆ ಸಿಕ್ಕಿರೋದು ನಮ್ಗೆಲ್ಲ ಒಂದು ಅದೃಷ್ಟ ಇವತ್ತು ಕಾರ್ಯಕ್ರಮದಲ್ಲಿ. ಯಾಕಂದ್ರೆ ಒಂದು ಪ್ರೈಮರಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ವರೆಗೂ ಓದಿರುವಂತಹ ಗುರುಗಳನ್ನ ನಾವು ಮರೆಯೋಕೆ ಸಾಧ್ಯನೇ ಇಲ್ಲ. ಈ ಒಂದು ಕಾರ್ಯಕ್ರಮದಕ್ಕೆ ಬಂದಾಗ ಕೆಲವೊಂದು ವಿದ್ಯಾ ಕೆಲವೊಂದು ಅಧ್ಯಾಪಕರನ್ನ ಕಳ್ಕೊಂಡಿರೋ ದುಃಖ ಸಹ ನಮ್ಗೆ ಇದೆ. ಅವರು ಸಹ ನಮ್ಮ ಫೇವ್ರೇಟ್ ಟೀಚರ್ಸ್ ಆಗಿದ್ರು. ಅದರಲ್ಲಿ ಎಚ್ ಎಂ ಜಿ ಅಂತ ಹೇಳಿ ಅವರು ಮ್ಯಾಥ್ಸ್ ತಗೊಳ್ತಾ ಇದ್ರು, ಮತ್ತೆ ಎಂ ಎನ್ ಬಿ ಅಂತ ಹೇಳಿ ಅವರು ಕೆಮಿಸ್ಟ್ರಿ ತಗೊಳ್ತಾ ಇದ್ರು, ಎನ್ ಎಚ್ ಅಂತ ಹೇಳಿ ಕನ್ನಡ ತಗೊಳ್ತಾ ಇದ್ರು, ವಿ ವಿ ಅಂತ ಹೇಳಿ ಅವರು ಕನ್ನಡ ತಗೊಳ್ತಾ ಇದ್ರು ನಮಗೆ, ಆ ಮುರಳೀಧರ್ ಅಂತ ಹೇಳಿ ಫಿಸಿಕ್ಸ್ ತಗೊಳ್ತಾ ಇದ್ರು. ಈ ಒಂದು ಅಧ್ಯಾಪಕರು ಮತ್ತೆ ಕೆ ಎನ್ ಇ ಅಂತ ಹೇಳಿ ನಮಗೆ ಎಚ್ ಎಂ ಆಗಿದ್ರು. ಈ ಎಲ್ಲಾ ಅಧ್ಯಾಪಕರನ್ನ ಕಳ್ಕೊಂಡಿರುವಂತ ದುಃಖ ನಮ್ಗೆ ತುಂಬಾ ಇದೆ. ಅವರು ಇದ್ದಿದ್ರೆ ಈ ಕ್ಷಣದಲ್ಲಿ ಇನ್ನೆಷ್ಟು ಸಂತೋಷ ಪಡ್ತಾ ಇದ್ರು ಅಂತ ಅನ್ಸುತ್ತೆ. ಅವರದ ಒಂದು ಮೌನಾಚರಣೆಯನ್ನು ಮಾತಾಡಿಸಿ ಸಹ ನಮ್ಮ ಕಾರ್ಯಕ್ರಮವನ್ನ ನಾವು ಮುಂದೆ ಆಯೋಜನೆ ಮಾಡ್ಕೊಂಡು ಬಂದ್ವಿ. ಒಂದೊಂದು ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ಬೇಕಂತಾನೆ ನಮ್ಮೆಲ್ಲರ ಒಂದು ಫ್ರೆಂಡ್ಸ್ ಒಂದು ಉದ್ದೇಶ ಇದೆ. ಇದಕ್ಕೊಂದು ಅವಕಾಶ ಕೊಟ್ಟಾಗ ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇದ್ದೀನಿ ಮಾಡೋಣ ಅಂತ. ಈಗಾಗಲೇ ಒಂದ್ಸಲ ಯಾರೋ ಒಬ್ರು ಕ್ಯಾನ್ಸ್ ಕಿಡ್ನಿ ಪೇಷಂಟ್ ಅವ್ರಿಗೆ ಹೋಗಿ ನಮ್ಮ ಚಿದಾನಂದ ಮತ್ತು ನಮ್ಮ ಗ್ರೂಪ್ ಅವರೆಲ್ಲರೂ ಹೋಗಿ ಅಮೌಂಟ್ ಅನ್ನ ಹಾಕಿ ಸುಮಾರು ಐದು ಸಾವಿರ ಏನೋ ಅಮೌಂಟ್ ಅನ್ನ ಹೋಗಿ ಕೊಟ್ಟು ಬಂದಿದ್ದಾರೆ. ಆ ನಮ್ಮ ಒಂದು ಉದ್ದೇಶ ಇರೋದು ಒಂದೇ, ಈ ಫ್ರೆಂಡ್ಶಿಪ್ ಒಂದು ಈ ಒಂದು ಗೆಳೆಯರ ಒಂದು ಇದು ಮಾಡಿರೋದು ಅಂದ್ರೆ ಸಮಾಜ ಸೇವೆ ಯಾವ್ದಾದ್ರು ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತೇಳಿ. ಏನಾದ್ರೂ ನಾವು ಓದಿರುವ ಶಾಲೆಯಲ್ಲಿ ನಮ್ಮ ಒಂದು ಅವಶ್ಯಕತೆ ಏನಾದ್ರೂ ಇದ್ದಾಗ ಖಂಡಿತ ನಾವು ಹೋಗಿ ನಮ್ಮ ಶಾಲೆಯಲ್ಲಿ ಮಾಡ್ಬೇಕು ಅಂತ ನಮ್ಮೆಲ್ಲರ ಪ್ಲಾನ್ ಇದೆ ಸರ್, ಮಾಡ್ತೀವಿ ನಾವು.
ಎಷ್ಟು ಜನ ಇಂಜಿನಿಯರ್ಸು, ದೊಡ್ಡ ದೊಡ್ಡ ಡಾಕ್ಟ್ರು, ದೊಡ್ಡ ದೊಡ್ಡ ಇಂಜಿನಿಯರು, ಸೈಂಟಿಸ್ಟ್ಗಳು ಎಲ್ಲ ಆಗಿದ್ದಾರೆ. ಇವತ್ತು ಇವತ್ತು ಕೂಡ ಅವರು ಮರ್ತಿಲ್ಲ ನನ್ನ.
ನೀವೆಷ್ಟು ಒಂದು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದೀರೋ, ಈ ಅರವತ್ತೈದು ವರ್ಷ ಹಿಂದಿನ ಮಾತು, ಅವರು ಇವತ್ತೂ ಕೂಡ ಯಾವುದೇ ಕಾರ್ಯಕ್ರಮ ಆಗಲಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ, ನನಗೆ ಸನ್ಮಾನ ಮಾಡ್ತಾರೆ. ನೀವು ಕೂಡ ಅಷ್ಟೊಂದು ಇದನ್ನ ಇಟ್ಕೊಂಡಿದ್ದೀರ. ನನಗಂತೂ ತುಂಬ ಸಂತೋಷ ಆಗ್ತಾಯಿದೆ.
ಏನು ಬೇಕಾದಷ್ಟು ನನ್ನ ಮಕ್ಕಳಿಗೆ ಹೊಡೆದಿದ್ದೀನಿ, ಬೈದಿದ್ದೀನಿ, ಅದು ಮಾತ್ರ ನೆನಪಿದೆ. ಅದನ್ನು ನೆನಪಿಟ್ಕೊಂಡು ನನ್ನ ಮಕ್ಕಳು ಇವಾಗಲೂ ಫೋನ್ ಮಾಡ್ತಾರೆ, ಮನೆಗೆ ಬಂದು ಸನ್ಮಾನ ಮಾಡ್ತಾರೆ. ಅದನ್ನೆಲ್ಲ ನೆನೆಸ್ಕೊಳ್ಳುವಾಗ ನನ್ನ ಜನ್ಮ ಸಾರ್ಥಕ ಅಂತ ಅನಿಸುತ್ತೆ. ಇಂದು ನೀವು ನನ್ನನ್ನು ಕರೆದು ಸನ್ಮಾನ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ನಾನು ಋಣಿನೋ ಅಲ್ವೋ ಅನ್ನೋದೇ ನನಗೆ ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ. ನನ್ನ ಮೇಲೆ ಅಭಿಮಾನ ಇಟ್ಟು ಕರೆದಿದ್ದಕ್ಕೆ ನಿಮಗೆಲ್ಲ ನಾನು ಆಭಾರಿಯಾಗಿದ್ದೀನಿ.